ಬಟ್ಟೆಗಳು ಪೀಸ್ ಲೆಕ್ಕದಲ್ಲಿ ದೊರೆಯುವುದು ಮಾಮೂಲಿ. ಆದರೆ ಇಲ್ಲೊಂದು ಕಡೆ ಬಟ್ಟೆಗಳನ್ನ ಕೆಜಿ ಲೆಕ್ಕದಲ್ಲಿ ಕೊಡ್ತಿದ್ದಾರೆ. ಮಕ್ಕಳಿಂದ ಹಿಡಿದು ಪುರುಷರು, ಮಹಿಳೆಯರಿಗೆ ಉತ್ತಮ ಗುಣಮಟ್ಟದ ಬಟ್ಟೆಗಳು ಒಂದೇ ಸೂರಿನಡಿ ದೊರೆಯುತ್ತಿದ್ದು, ಈ ಸದಾವಕಾಶ ಕೇವಲ 5 ದಿನಗಳು ಮಾತ್ರ. ಹಾಗಿದ್ರೆ ಕೆಜಿ ಗಟ್ಟಲೆ ಬಟ್ಟೆ ಸಿಗ್ತಾ ಇರೋದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
Davanagere ಯ ರೇಣುಕಾ ಮಂದಿರದಲ್ಲಿ ಕೆಜಿಗೆ 799 ರೂಪಾಯಿಗೆ ಬಟ್ಟೆ ಮಾರಾಟ. ಮಿಸ್ ಯೂನಿವರ್ಸ್ನಿಂದ ಬ್ರ್ಯಾಂಡೆಡ್ ಬಟ್ಟೆಗಳ ಮೆಗಾ ಸೇಲ್ಸ್. ಈ ಸುವರ್ಣಾವಕಾಶ ಕೇವಲ 5 ದಿನ ಮಾತ್ರ. ಬಗೆ ಬಗೆಯ ವಿವಿಧ ಬ್ರ್ಯಾಂಡೆಡ್ ಬಟ್ಟೆಗಳನ್ನು ಖರೀದಿ ಮಾಡುತ್ತಿರುವ ಗ್ರಾಹಕರು. ಒಂದೇ ಸೂರಿನಡಿ ಮಕ್ಕಳ, ಮಹಿಳೆಯರು, ಪುರುಷರ ಬಟ್ಟೆ ಮಾರಾಟ. ಈ ದೃಶ್ಯ ಕಂಡು ಬಂದಿದ್ದು Davanagere ಯ ರೇಣುಕಾ ಮಂದಿರದಲ್ಲಿ. ಹೌದು, ಮಿಸ್ ಯೂನಿವರ್ಸ್ನಿಂದ ಬ್ರ್ಯಾಂಡೆಡ್ ಬಟ್ಟೆಗಳ ಮೆಗಾ ಸೇಲ್ ಹಮ್ಮಿಕೊಳ್ಳಲಾಗಿದೆ. ಜುಲೈ 2ರಿಂದ 6ನೇ ತಾರೀಕಿನವರೆಗೆ ಕೇವಲ 5 ದಿನಗಳ ಕಾಲ ಈ ಮೆಗಾ ಸೇಲ್ ನಡೆಯಲಿದ್ದು, ಇಲ್ಲಿ ಬಟ್ಟೆಗಳನ್ನು ಕೆಜಿಗಟ್ಟಲೆ ನೀಡಲಾಗುತ್ತಿದೆ. ಕೆಜಿಗೆ 799 ರೂಪಾಯಿಯಂತೆ ಬಟ್ಟೆಗಳನ್ನು ನೀಡುತ್ತಿರುವುದು ವಿಶೇಷ. ಪೀಸ್ ಲೆಕ್ಕದಲ್ಲಿ ಬೇಕಾದರೆ ಪೀಸ್ ಲೆಕ್ಕದಲ್ಲಿ ಅಥವಾ ಕೆಜಿ ಲೆಕ್ಕದಲ್ಲಿ ಬಟ್ಟೆಗಳನ್ನು ನೀಡಲಾಗುತ್ತಿದೆ. ಮಕ್ಕಳು, ಮಹಿಳೆಯರ, ಪುರುಷರ ಎಲ್ಲ ವಿವಿಧ ಬಟ್ಟೆಗಳು ಇಲ್ಲಿ ದೊರೆಯುತ್ತಿದ್ದು, ಗ್ರಾಹಕರನ್ನ ಸೂಜಿಗಲ್ಲಿನಂತೆ ತನ್ನತ್ತ ಸೆಳೆಯುತ್ತಿದೆ.
Davanagere ರೇಣುಕಾ ಮಂದಿರದಲ್ಲಿ ಕೆಜಿ ಲೆಕ್ಕದಲ್ಲಿ ಬಟ್ಟೆ ಸಿಗ್ತಾ ಇದೆ. ಜರ್ಕಿನಿಂದ ಹಿಡಿದು ಎಲ್ಲ ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲ ಐಟಮ್ಸ್ಗಳು ಸಿಗ್ತಾ ಇದೆ. ಇಲ್ಲಿ ಒಂದು ಕೆಜಿಗೆ 799 ರೂಪಾಯಿ ಇದೆ. ಎಲ್ಲರೂ ಕೂಡ ಬಂದು ಇಲ್ಲಿ ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇದೆ. ಎಲ್ಲ ಬಟ್ಟೆಗಳು ಸಿಗ್ತಾ ಇದೆ ಕೆಜಿ ಲೆಕ್ಕದಲ್ಲಿ ಬರೀ 799 ರೂಪಾಯಿ. Davanagere ರೇಣುಕಾ ಮಂದಿರ. ನಾವು ಮಕ್ಕಳಿಗೆಲ್ಲ ಡ್ರೆಸ್ ತಗೊಂಡಿದ್ದೀನಿ, ಮತ್ತು ನಮಗೊಂದೆರಡು ಶರ್ಟ್ ತೊಗೊಂಡಿದ್ದೀನಿ, ಒಂದೆರಡು ಪ್ಯಾಂಟು ಎಲ್ಲ ತುಂಬ ಚೆನ್ನಾಗಿದ್ದಾವೆ. ಪೀಸ್ ಲೆಕ್ಕದಲ್ಲೂ ಸಿಗುತ್ತೆ ನಿಮಗೆ, ಕೆಜಿ ಲೆಕ್ಕದಲ್ಲೂ ಸಿಗುತ್ತೆ. ತುಂಬ ಚೆನ್ನಾಗಿದೆ ಸರ್, ಐಟಮ್ಸ್ ಎಲ್ಲ ಚೆನ್ನಾಗಿದೆ. ಯಾರು ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಬೋದು.
ಮಕ್ಕಳ, ಮಹಿಳೆಯರ ಹಾಗೂ ಪುರುಷರ ಎಲ್ಲ ವಿವಿಧ ಬಟ್ಟೆಗಳು ಅದು ಒಂದೇ ಸೂರಿನಡಿ ದೊರೆಯುತ್ತಿದ್ದು, ಗ್ರಾಹಕರು ಬಟ್ಟೆಗಳನ್ನು ಖರೀದಿಸಲು ಮುಗಿಬೀಳುತ್ತಿದ್ದಾರೆ. ಕೆಜಿ ಲೆಕ್ಕದಲ್ಲಿ ಬ್ರ್ಯಾಂಡೆಡ್ ಬಟ್ಟೆಗಳನ್ನು ನೀಡುವುದರ ಜೊತೆಗೆ ಜರ್ಕಿನ್, ಬೆಲ್ಟ್ ಸೇರಿದಂತೆ ವಿವಿಧ ವಸ್ತುಗಳನ್ನು ಕೂಡ ಮಾರಾಟಕ್ಕೆ ಇಡಲಾಗಿದೆ. ಈ ಸದಾವಕಾಶ ಕೇವಲ 5 ದಿನಗಳು ಮಾತ್ರ ಇದ್ದು, ಗ್ರಾಹಕರು ಮುಗಿಬಿದ್ದು ಬಟ್ಟೆಗಳನ್ನು ಖರೀದಿ ಮಾಡುತ್ತಿದ್ದಾರೆ.
ತುಂಬ ಚೆನ್ನಾಗಿದೆ ಬಟ್ಟೆ, ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆ. ಕೆಜಿ ಲೆಕ್ಕದಲ್ಲಿ ಸಿಗ್ತಿದೆ Davanagere ಯಲ್ಲಿ. ಎಲ್ಲರೂ ಬಂದು ತಗೊಂಡೋಗ್ರಿ. ನಾವು ಶರ್ಟು ಪ್ಯಾಂಟ್ ಎಲ್ಲ ತಗೊಂಡೀವಿ, ಎಲ್ಲ ಥರದವು ತುಂಬ ಚೆನ್ನಾಗಿದೆ. ಒಂದು 3000 ತಗೊಂಡೀವಿ, ತುಂಬ ಚೆನ್ನಾಗಿದೆ ಸರ್. ಎಲ್ಲರೂ ಬಂದು ತಗೊಂಡೋಗ್ರಿ.
799 ರೂಪಾಯಿ ಹಾಕ್ತಾಯಿದ್ವಿ ಐಟಮ್ಸು. ಬನ್ನಿ, ತುಂಬ ಚೆನ್ನಾಗಿದೆ ಐಟಮ್ಸ್ ಎಲ್ಲ. ಬನ್ನಿ, ಎಲ್ಲ ಚಿಕ್ಕ ಮಕ್ಳಿಗೂ ದೊಡ್ಡವ್ರದಿಂದ ಎಲ್ಲ ಇದೆ. Pant shirt, men's, ladies kurtis ಎಲ್ಲ ಇದೆ. ವೆಸ್ಟರ್ನ್ಸು, ಚಿಕ್ಕ ಮಕ್ಳು ವೆಸ್ಟರ್ನ್ಸ್ ಎಲ್ಲ ಸಿಗ್ತವೆ ಐಟಮ್ಸು. ತುಂಬ ಕಮ್ಮಿ ರೇಟು, 799 ರೂಪಾಯಿ ಕೆಜಿ ಲೆಕ್ಕ ಕೊಡ್ತಾಯಿದ್ವಿ ಐಟಮ್ಸು. ತುಂಬ ಚೆನ್ನಾಗಿ ಬರೋರೆಲ್ಲ 4000 5000 ಬಿಲ್ ತೊಗೊಂಡು ಹೋಗ್ತಾ ಇದ್ದಾರೆ. ತುಂಬಿಸ್ಕೊಂಡು ಹೋಗಿ ಐಟಮ್ನ, ಆಯಿತಾ? ಬನ್ನಿ, Davanagere ಯಲ್ಲಿ ಹಾಕಿದ್ವಿ ಐಟಮ್ಸು.
ಒಟ್ಟಿನಲ್ಲಿ ಬೆಣ್ಣೆ ನಗರಿ Davanagere ಯಲ್ಲಿ ಕೆಜಿ ಲೆಕ್ಕದಲ್ಲಿ ಬಟ್ಟೆಗಳು ದೊರೆಯುತ್ತಿವೆ. ಇನ್ನೇಕೆ ತಡ, ನೀವು ಕೂಡ ರೇಣುಕಾ ಮಂದಿರಕ್ಕೆ ಭೇಟಿ ನೀಡಿ ನಿಮಗಿಷ್ಟವಾದ ಬಟ್ಟೆಗಳನ್ನು ಖರೀದಿ ಮಾಡಿ.